ಒಂದ್ ಕಾಲಕ್ಕೆ ನಮಗೆ ತೆಲುಗು ತಮಿಳರ ಕಾಟ ಇತ್ತು, ಈಗ ಅವ್ರದ್ದು ಕಾಟ ಇಲ್ಲ, ಅವ್ರು ತಣ್ಣಗಾಗಿದ್ದಾರೆ. ಈಗ ಹಿಂದಿ ವಾಲಗಳು, ಉತ್ತರ ಭಾರತದಿಂದ ಬಂದಿರುವಂತ ಹಿಂದಿ ಮಾತಾಡುವಂತವರ ಕಾಟ ಜಾಸ್ತಿ ಆಗಿದೆ. ಮೊನ್ನೆ ಇಲ್ಲೊಬ್ಬ ತೇಜ್ರಾಜ್ ಗುಲಾಚ ಅಂತ ಒಬ್ಬ ಇದ್ದಾನೆ, ಅಯೋಗ್ಯ ನನ್ನ ಮಗ. ಅವನು ಇಲ್ಲಿ ಗಾಂಧಿನಗರದಲ್ಲಿ ಒಂದು ಸಣ್ಣ ಅಂಗಡಿ ಇಟ್ಕೊಂಡಿದ್ದ. ಇವತ್ತು ಅವನು ನಾಗವರದ ಹತ್ರ, ಕೇಳಿಸ್ಕೊಡ್ರಪ್ಪ, ನಾಗವರದ ಹತ್ರ ಒಂದು ದೊಡ್ಡ ಮಾನ್ಯತಾ ಟೆಕ್ ಪಾರ್ಕ್ ಅಂತ ಹೇಳಿ ಮಾಡ್ಕೊಂಡಿದ್ದಾನೆ. ಅವನಿಗೆ 300 ಕೋಟಿ ಬಾಡಿಗೆ ಬರುತ್ತೆ, 300 ಕೋಟಿ ಬಾಡಿಗೆ ಬರುತ್ತೆ. ಅವನು ಯಾವುದೋ ವಿಚಾರಕ್ಕೆ ನನಗೆ ಫೋನ್ ಮಾಡಿ ಹೇಳ್ತಾನೆ, ನೀವು ಮಾರ್ವಾಡಿಗಳ ಬಗ್ಗೆ ಬೈತೀರಿ, ಮಾರ್ವಾಡಿಗಳು ಎಷ್ಟು ಮಟ್ಟಿಗೆ ಬೆಳೆದಿದ್ದಾರೆ ಅಂತ ಗೊತ್ತಾ ನಿಮಗೆ? ಎಷ್ಟಿದ್ದೀರಿ ಬೆಂಗಳೂರಿನಲ್ಲಿ ಕನ್ನಡಿಗರು? ಎಷ್ಟಿದ್ದೀರಿ? After all 30%, after all 30% ಕನ್ನಡಿಗರಿದ್ದೀರಿ. ನಾವು 70 ಜನ, 70 ಭಾಗ, ಶೇಕಡ 70 ಭಾಗ ಹೊರಗಡೆಯಿಂದ ಬಂದವರಿದ್ದೀವಿ. ಬೆಂಗಳೂರಿನ ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತೇಳಿ ನಮ್ದೊಂದು ನಿಯೋಗ ರಾಷ್ಟ್ರಪತಿಗಳಿಗೆ ಹೋಗಿ ಮನವಿ ಕೊಡ್ತೀವಿ, ಕೇಂದ್ರ ಪ್ರದೇಶ ಮಾಡ್ತೀವಿ ಬೆಂಗಳೂರಿನ. ನೀವು ಕನ್ನಡದವ್ರು ಏನು ಮಾಡಕ್ಕಾಗಲ್ಲ, ನಮ್ಮನ್ನ ಏನು ಮಾಡಕ್ಕಾಗಲ್ಲ. ನಿಮ್ಮ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ತಿಂಗಳಿಗೆ ಕೋಟಿ ಕೋಟಿ ರೋಲ್ ಕಾಲ್ ಕೊಡ್ತೀವಿ ಅಂತ ಹೇಳ್ತಾನೆ. ಅವನ್ನ ಹುಡ್ಕೊಂಡು ಹೋಗಿದ್ದು ನಾವು ಮೊನ್ನೆ, ಚೆನ್ನಾಗಿ ಬಡಿದ್ಬಿಟ್ಟು ಬಂದಿದ್ದೀವಿ, ಚೆನ್ನಾಗಿ ಬಡಿದು ಬಂದಿದ್ದೀವಿ. ಗೊತ್ತಾಯ್ತೇನ? ನಾವು ಯಾ ನನ್ನ ಮಕ್ಕಳನ್ನು ಇನ್ ಬಿಡೋಗಿಲ್ಲ ಕನ್ನಡದ ವಿಚಾರದಲ್ಲಿ. ರಾಜರತ್ನಂ ರಾಜರತ್ನಂ ಒಂದು ಮಾತು ಹೇಳ್ತಾರೆ, ಆಜ್ಞೆ ಮಾಡೋ ಐಗಳೆಲ್ಲ ದೇವರೇ ಆಗ್ಲಿ ಎಲ್ಲ. ಕನ್ನಡ ಸುದ್ದಿಗೆ ಏನಾದ್ರೂ ಬಂದ್ರೆ ಮಾನ ಉಳಿಸೋಕಿಲ್ಲ.